ಈ ರೀತಿಯ ಒಂದು ರುಚಿಕರವಾದ pathrode ಗಶಿ ನಿಮಗೆ ಮಾಡಿ ತಿನ್ನಬೇಕಾದ್ರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗ್ತದೆ. ನೀವು ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು pathrode ಮಾಡ್ತಾ ಇದ್ದೇನೆ ನೋಡಿ. ಇದನ್ನು ನಾನು ಮನೆಯಲ್ಲೇ ಬೆಳೆಸಿದ್ದೇನೆ ಈ ಎಲೆಯನ್ನು. ಇದನ್ನು ಕಪ್ಪು ತೇವು ಅಂತ ನಾವು ಹೇಳ್ತೇವೆ. ಇದು ಬಾಣಂತಿಯವರಿಗೆ ಹೆಚ್ಚಾಗಿ ಕೊಡ್ತಾರೆ. ಇದರ ದಂಟಿಂದ ಅವರಿಗೆ ಸಾರು ಮಾಡಿ ಕೊಡ್ತೇವೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಈ ಎಲೆಯಲ್ಲಿ pathrode ಮಾಡಿ ತಿಂದ್ರೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ನಾನಿಲ್ಲಿ ಒಂದೂವರೆ ಪಾವು ಕುಚ್ಚಲಕ್ಕಿಯನ್ನು ನೆನೆಸಿಟ್ಟಿದ್ದೇನೆ. ಇದು ವೈಟ್ ಕುಚ್ಚಲಕ್ಕಿ, ಚೆನ್ನಾಗಿ ನೆಂದಿದೆ. ಇದನ್ನೀಗ ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕೋಬೇಕು. ಹಾಗೆ ನಾನೀಗ ಇದಕ್ಕೆ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಸಣ್ಣ ತುಂಡು ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗಟ್ಟಿ ಆಗಬೇಕು. ನೋಡಿ, ಎಲೆಯನ್ನು ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಗ್ರೈಂಡ್ ಮಾಡಿರೋ ಹಿಟ್ಟನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾವು ಕಟ್ ಮಾಡಿರುವ ಎಲೆಯನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಈ ಥರ ಮಿಕ್ಸ್ ಆಗಬೇಕು. ಈಗ ನಾವು ಇದನ್ನು ಉಂಡೆ ಉಂಡೆ ಮಾಡಿ ಬೇಯಲಿಕ್ಕೆ ಇಡಬೇಕು. ನೋಡಿ, ಈಗ ನಾವು ಪುಂಡಿ ಅಂತ ಹೇಳ್ತೇವೆ, ಪುಂಡಿ ಥರ ಮಾಡಿ ನಾವು ಇದನ್ನು ಬೇಯಲಿಕ್ಕೆ ಇಡಬೇಕು. ಸರಿಯಾಗಿ ಬೇಯಬೇಕಿದು. ನನಗಂತೂ ಈ pathrode ಅಂದರೆ ತುಂಬ ಇಷ್ಟ. ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಈಗ ಮಸಾಲೆ ರೆಡಿ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ, ಆರು ಮೆಣಸಿನ್ಕಾಯಿ, ಒಂದೂವರೆ ಸ್ಪೂನು ಕೊತ್ತಂಬರಿ ಬೀಜ, ಹಾಗೆ ಕಾಲು ಸ್ಪೂನು ಮೆಂತೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಏಳೆಂಟು ಕಾಳು ಮೆಣಸು ಹಾಕ್ಕೊಳ್ತಿದ್ದೇನೆ, ಮುಕ್ಕಾಲು ಸ್ಪೂನು ಜೀರಿಗೆ. ಇದನ್ನು ಸ್ವಲ್ಪ ಫ್ರೈ ಮಾಡುವ. ಈಗ ಕಾಲು ಸ್ಪೂನು ಸಾಸಿವೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ತೆಂಗಿನಕಾಯಿ, ಅರಿಶಿನ, ಸಣ್ಣ ಗಾತ್ರದ ಹುಣಸೆಹಣ್ಣು, ಐದು ಎಸಳು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ ತಗೊಂಡಿದ್ದೇನೆ. ಹಾಗೆ ಆಗ ಫ್ರೈ ಮಾಡಿಕೊಂಡಿರುವ ಎಲ್ಲ ಮಸಾಲೆಯನ್ನು ಇದಕ್ಕೆ ಹಾಕಿ ಈಗ ಮಿಕ್ಸರ್ ಜಾರಿಗೆ ಹಾಕಿ ನಾವು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ತೆಂಗಿನಕಾಯಿ ನಾನು ಅರ್ಧ ತೆಂಗಿನಕಾಯಿಯ ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೇನೆ, ಜಾಸ್ತಿ ಹಾಕ್ಕೊಂಡಿಲ್ಲ. ಈಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಸಾಫ್ಟಾಗಿ ಗ್ರೈಂಡ್ ಆಗಿದೆ. ಈಗ ಬನ್ನಿ, ಈಗ ಇದು ಕಡುಬು ಬೆಂದಿದೆಯಾ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದು ಸ್ವಲ್ಪ ತಣ್ಣಗಾಗಲಿ. ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವ ಮಸಾಲೆಯನ್ನೊಂದು ಪಾತ್ರೆಗೆ ಹಾಕಿ ಇದನ್ನು ನಾವೀಗ ಫಸ್ಟಿಗೆ ಹದ ಮಾಡ್ಕೊಳ್ಬೇಕು. ಜಾಸ್ತಿ ನೀರು ನೀರು ಮಾಡಬಾರ್ದು, ಸ್ವಲ್ಪ ಗಶಿ ಗಶಿ ಇದ್ದರೆ ಇದು ತುಂಬ ಚೆನ್ನಾಗಿರೋದು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕುವ. ಹಾಗೆ ನಾನು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ತುಂಬ ಚೆನ್ನಾಗಿರ್ತದೆ ಈ ರೀತಿ ಈ pathrodeಗೆ ಕಟ್ ಮಾಡಿ ಈರುಳ್ಳಿ ಹಾಕಿದರೆ. ಇದನ್ನು ಸರಿಯಾಗಿ ಈಗ ಮಿಕ್ಸ್ ಮಾಡಬೇಕು.
ನೋಡಿ, ಕರೆಕ್ಟಾಗಿದೆ ಅಂತ ನೋಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಗಟ್ಟಿ ಇದೆ, ಸ್ವಲ್ಪ ನೀರು ಹಾಕ್ಕೊಳ್ಳುವ. ಹಾಕಿ ಈಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಈಗ ನಾವಿದನ್ನು ಬೇಯಲಿಕ್ಕೆ ಇಡಬೇಕು. ನೋಡಿ, ಇಲ್ಲಿ ಈಗ ನಾನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಇನ್ನು ಇದು ಚೆನ್ನಾಗಿ ಕುದಿಬೇಕು. ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡುವ. ನೋಡಿ, ಇದು ತಣ್ಣಗಾಗಿದೆ. ಈಗ ನಾವು ಕಟ್ ಮಾಡ್ಕೋಬೇಕು. ಈಗ ಮಸಾಲೆ ಕುದೀತಾ ಉಂಟಾ ನೋಡುವ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು ನೋಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪು ಕರೆಕ್ಟಾಗಿ ಹಾಕ್ಕೊಳ್ಬೇಕು, ಯಾಕಂದರೆ ಜಾಸ್ತಿ ಆಗಬಾರ್ದು. ಕಡುಬು ಬೇಯಲಿಕ್ಕೆ ಇಡುವಾಗಲೂ ಸ್ವಲ್ಪ ಹಾಕಿದ್ದೇವೆ ನಾವು. ಈಗ ಇದನ್ನು ಚೆನ್ನಾಗಿ ಕುದಿಸಬೇಕು. ಮತ್ತು pathrode ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸೋಕ್ಕಾಗಲ್ಲ, ಯಾಕಂದರೆ ಅದು ತಳ ಹಿಡಿತದೆ. ಕುದೀಲಿ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಕಟ್ ಮಾಡಿ ಇಟ್ಕೊಂಡಿರುವ ಪತ್ರೊಡ್ಡೆಯನ್ನು ಇದಕ್ಕೆ ಹಾಕಬೇಕು. ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ಅದು ಕರೆಕ್ಟಾಗಿ ಅದರ ಮಸಾಲೆಯನ್ನು ಎಳ್ಕೊಂಡು ಒಂದು ಒಳ್ಳೆ ರುಚಿಕರವಾದ pathrode ನಮಗೆ ರೆಡಿ ಆಗ್ತದೆ. ನೋಡಿ, ಈ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು. ಮತ್ತು ಯಾವುದೇ ಕಾರಣಕ್ಕೂ ತಳ ಹಿಡಿಯದಾಗಿ ಇದನ್ನು ನೋಡ್ಕೊಳ್ಬೇಕು. ಇದೊಂದು ರುಚಿಕರವಾದ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು pathrode, ನಮ್ಮ ಮಂಗಳೂರು ಸ್ಪೆಷಲ್ ಇದು. ಮತ್ತು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಇದು ಚೆನ್ನಾಗಿ ಕುದಿಬೇಕು. ಮುಚ್ಚಳ ಮುಚ್ಚುವ. ಬನ್ನಿ, ಕುದೀತಾ ಉಂಟು ನೋಡುವ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಯಾಕಂದರೆ ಜಾಸ್ತಿ ಕುದಿಬೇಕು ಅಂತ ಏನೂ ಇಲ್ಲ, ಯಾಕಂದರೆ ಮಸಾಲೆಯನ್ನು ಚೆನ್ನಾಗಿ ನಾವು ಕುದಿಸಿದ್ದೇವೆ. ಯಾವುದೇ ಕಾರಣಕ್ಕೂ ಅದರಲ್ಲಿ ಹಸಿ ಸ್ಮೆಲ್ ಇಲ್ಲದಾಗೆ ನಾವು ಕುದಿಸಿದ್ದೇವೆ. ಆ ರೀತಿ ಕುದಿಸಬೇಕು. ಮತ್ತು ಇನ್ನೇನು ಗೊತ್ತಾ, ಇದು ತಣ್ಣಗಾದ ಮೇಲೆ ಮಸಾಲೆಯನ್ನೆಲ್ಲ ಹೇಳ್ಕೊಂಡಿರ್ತದೆ. ಒಂದು ಸೂಪರ್ ಆಗಿರುವ ಬ್ರೇಕ್ಫಾಸ್ಟ್. ನಾವು ಬೆಳಗ್ಗಿನ ತಿಂಡಿಗೆ ಇದನ್ನೆಲ್ಲ ತಿಂತೇವೆ, ತುಂಬ ಚೆನ್ನಾಗಿರ್ತದೆ. ಎಲ್ಲರೂ ಇಷ್ಟಪಡುವಂಥ pathrode ಇದು. ಬೆಂದದ್ದು ಸಾಕು. ಈಗ ಈಗ ತಣ್ಣಗಾಗಿರ್ತದೆ ನೋಡಿ. ತಣ್ಣಗಾದ ಮೇಲೆ ನೋಡಿ ಈ ರೀತಿ ಆಗಿದೆ ನೋಡಿ. ನೋಡಿ, ಎಷ್ಟು ಒಂದು ರುಚಿಕರವಾದ mangalore special pathrode ready ಆಗಿದೆ. ಇದಕ್ಕೆ ಒಂದು pathrode ಒಂದು ಬಟ್ಟಲಲ್ಲಿ ಹಾಕಿ ತಿಂತೇವೆ ನಾವು. ಆಗ ನನಗಂತೂ ಒಂದು ದೊಡ್ಡ ಲೋಟದಲ್ಲಿ ಟೀ ಬೇಕು, ನನಗೆ ಅದು ಫೇವ್ರೆಟ್ ನಂದು. ರುಚಿಕರವಾದ mangalore special pathrode ರೆಡಿಯಾಗಿದೆ. ಈಗ ಇದಕ್ಕೊಂದು ಸಿಂಪಲ್ ಆದ ಒಗ್ಗರಣೆ ಕೊಡಬೇಕು ನಾವು. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಿದ್ದೇನೆ. ಕೊಬ್ಬರಿ ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಸ್ಪೂನ್ ಉದ್ದಿನಬೇಳೆ. ಉದ್ದಿನಬೇಳೆ ತಿನ್ನಲಿಕ್ಕೆ ಸಿಗುವಾಗ ಸೂಪರ್ ಆಗಿರ್ತದೆ. ಮತ್ತು ಕರಿಬೇವು ಸೊಪ್ಪು, ನಮ್ಮಲ್ಲಿ ಕರಿಬೇವು ಸೊಪ್ಪು ಜಾಸ್ತಿ ಇದೆ. ಈಗ ನಾವು ಇದಕ್ಕೆ ಒಗ್ಗರಣೆ ಕೊಡುವ. ನೋಡಿ, ಒಂದು ಚಂದದ ಒಗ್ಗರಣೆ ಮಾತ್ರ ಇದು, ಅಷ್ಟು ಪರಿಮಳ ಬರ್ತದೆ. ಒಗ್ಗರಣೆ ಹಾಕಿದ ಮೇಲೆ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ಉದ್ದಿನಬೇಳೆ ಹಾಕಿದ್ದೇವೆ ನೋಡಿ, ಅದು ಕರೆಕ್ಟಾಗಿ ಮಿಕ್ಸ್ ಆದರೆ ತಿನ್ನಲಿಕ್ಕೆ ಸಿಗುವಾಗ ತುಂಬ ಚೆನ್ನಾಗಿರ್ತದೆ. ಒಂದು ರುಚಿಕರವಾದ mangalore special pathrode ರೆಡಿಯಾಗಿದೆ. ಇವತ್ತಿನ ರೆಸಿಪಿ ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಿ. ಮತ್ತು ನಾನಂತೂ ಆಗಾಗ ಇದನ್ನು ಮಾಡ್ತಾ ಇರ್ತೇನೆ, ಯಾಕಂದರೆ ನಾನೇ ಮನೆಯಲ್ಲಿ ಇದನ್ನು ಬೆಳೆಸಿದ್ದೇನೆ. ನಮಗೆ ಯಾವಾಗ ಬೇಕಾದರೂ ಇದನ್ನು ಮಾಡ್ಕೋಬೋದು, ಯಾಕಂದರೆ ಇದು ತುರಿಸೋದಿಲ್ಲ ಈ ಎಲೆ, ಇದೊಂಥರ ಬೇರೆ. ಮತ್ತು ಮಳೆಗಾಲಕ್ಕೆ ಕೆಸ ಕೆಸರಲ್ಲಿ ಹಾಕ್ತದೆ ನೋಡಿ, ಅದು ಸ್ವಲ್ಪ ತುರಿಸೋದು ಜಾಸ್ತಿ, ಆದರೆ ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.